ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ದೀಪಾವಳಿಯ ಧನತ್ರಯೋದಶಿ ವಿಶೇಷ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ಮೊಟ್ಟ ಮೊದಲನೇ ಬಾರಿಗೆ ಈ ಸಂಚಿಕೆ ಶುರು ಮಾಡೋದಕ್ಕಿಂತ ಮುಂಚಿತವಾಗಿ ನಿಮಗೂ ಹಾಗೂ ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ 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 ಶುಭಾಶಯಗಳು. ಈ ಬೆಳಕಿನ ಹಬ್ಬ ದೀಪಾವಳಿ ನಿಮ್ಮ ಮತ್ತು ನಿಮ್ಮ ಮನೆಯ ಕುಟುಂಬದ ಸಮಸ್ತ ಸದಸ್ಯರ ಬಾಳಿನಲ್ಲಿ ಬೆಳಕನ್ನ ಹೊತ್ತು ತರಲಿ. ಮಾತೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಆಶೀರ್ವಾದದಿಂದ ಸಾಕಷ್ಟು ಧನಕನಕ ಸಮೃದ್ಧಿ, ಸಂಪತ್ತು, ಆಯುರಾರೋಗ್ಯ ಎಲ್ಲವನ್ನ ಕೊಡ್ಲಿ. ನಿಮ್ಮ ಕೆಲಸದಲ್ಲಿ ಜಯ ವಿಜಯ ಆಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಇವತ್ತಿನ ಸಂಚಿಕೆ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದ್ರೂ ಈ ಒಂದು ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ jeeth media network ವಾಹಿನಿ ಹಾಗೂ ಈ ಕಾರ್ಯಕ್ರಮದ ಹೆಸರು ದಾರಿದೀಪ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ. ನೀವೇನಾದ್ರೂ ಇದನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ. ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ, ಹೀಗೆ ವೆರೈಟಿ ವೆರೈಟಿ ಕಂಟೆಂಟ್ ಅನ್ನ ಎಕ್ಸ್ಕ್ಲೂಸಿವ್ ಆಗಿ ಅತಿ ಬೇಗ ನೀವು ಎಂಜಾಯ್ ಮಾಡಬಹುದು. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ ಭಗವಂತನ ನಾಮಸ್ಮರಣೀಯೂ ಆಗುತ್ತೆ. ಅದರ ಜೊತೆ ಜೊತೆಗೆ ವೀಕ್ಷಕರೇ, ನೀವು ಮೊಬೈಲ್ ಫೋನ್ ಅನ್ನ ಬಹುಮಾನವಾಗಿ ಕೂಡ ಗೆಲ್ಬಹುದು. ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ಒಬ್ಬ ವೀಕ್ಷಕರನ್ನ ಆಯ್ಕೆ ಮಾಡಿ ನಮ್ಮ ಸ್ಟುಡಿಯೋಗೆ ಕರೆಸಿ ನೇರ ಪ್ರಸಾರದಲ್ಲಿ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಒಬ್ಬರಿಗೆ ಕೊಡುವಂತ ಯೋಜನೆ ನಡೀತಾ ಇದೆ. ಹಾಗೆ 10ರಿಂದ 12 ವೀಕ್ಷಕರಿಗೆ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ತಡ ಮಾಡದೆ ಆರಂಭ ಮಾಡೋಣ ವೀಕ್ಷಕರೇ ಇವತ್ತಿನ ಸಂಚಿಕೆಯನ್ನ. ವೀಕ್ಷಕರೇ, ನಾಳೆ ಧನತ್ರಯೋದಶಿ ಇದೆ. ಆ ಧನತ್ರಯೋದಶಿಯ ಸಮಯ ಹೇಳ್ಬಿಡ್ತೀನಿ. ಧನತ್ರಯೋದಶಿ ಆಕ್ಚುಲಿ ನಾಳೆ 12:30 ನಂತರ, ಮಧ್ಯಾಹ್ನ 12:30 ನಂತರ ಸ್ಟಾರ್ಟ್ ಆಗುತ್ತೆ. ನಾನು ನಿನ್ನೆ ಕೆಲವೊಂದು ಐಟಮ್ಸ್ ಹೇಳಿದ್ದೆ ಪರ್ಚೇಸ್ ಮಾಡೋದಕ್ಕೆ ಧನತ್ರಯೋದಶಿಯ ದಿನ. ಸಂಚಿಕೆ ನೋಡಿಲ್ಲ ಅಂದ್ರೆ ನಿನ್ನೆ ನೇರ ಪ್ರಸಾರ live ಅನ್ನ ನೋಡಿ. ನಿಮಗೆ ಆ ಲಿಂಕ್ ಸಿಗ್ತಾ ಇಲ್ಲ ಅಂದ್ರೆ ಈ ವಿಡಿಯೋ ಕೆಳಗಡೆ ಕ್ಲಿಕ್ ಮಾಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಆಗುತ್ತೆ. ಅದರಲ್ಲಿ ಧನತ್ರಯೋದಶಿಯ ದಿನ ಈ 5 ವಸ್ತುಗಳನ್ನ ತಪ್ಪದೇ ಮನೆಗೆ ತರಬೇಕು ಅನ್ನೋ ಸಂಚಿಕೆ ಮಾಡಿದ್ದೀನಿ, ಅದನ್ನ ನೋಡಿ. ಆ ವಸ್ತುಗಳನ್ನ ತರೋದಕ್ಕೆ ನೀವು ಮಧ್ಯಾಹ್ನ 2ರಿಂದ ಸರಿಸುಮಾರು 4:30 ಒಳಗೆ 2.5 ಅವರ್ಸ್ ಟೈಮ್ ಇದೆ. 2ರಿಂದ 2, 3, 4, 4:30 ನೋಡಿ ನಿಮಗೆ 2.5 ಅವರ್ಸ್ ಟೈಮ್ ಸಿಗುತ್ತೆ. ಅಷ್ಟರಲ್ಲಿ ಆ 5 ಐಟಮ್ಗಳನ್ನ ತಂದಿಟ್ಕೋಬಹುದು. ಅದೇ ರೀತಿ ತಂದಂತಹ ಪೂಜಾ ಸಾಮಗ್ರಿಗಳನ್ನ ನೀವು ಪೂಜೆ ಮಾಡೋದಕ್ಕೆ ನಾಳೆ ಗೋಧೂಳಿ ಸಮಯದಿಂದ ಮುಹೂರ್ತ ಆರಂಭ ಆಗುತ್ತೆ. ಯಾವುದು? ಈ ಧನತ್ರಯೋದಶಿಯ ಪೂಜಾ ಮುಹೂರ್ತ ಸಾಯಂಕಾಲ 6:13 ಸರಿಸುಮಾರು 8:20 ಪೂಜಾ ಸಮಯ ಇದೆ. ಅಷ್ಟರೊಳಗಡೆ ನೀವು ತಂದಂತ ಹಿತ್ತಾಳೆ ತಟ್ಟೆ, ಹಿತ್ತಾಳೆ ಬಟ್ಲಲ್ಲಿ ಹವೀಜ, ಧನಿಯಾ, ಬಾರ್ಲಿ, ಅದ ಮತ್ತೆ ಬೆಳ್ಳಿ ಕಾಯಿನು ಎಲ್ಲವನ್ನ ಇಟ್ಟು ಪೂಜೆ ಮಾಡಿ ಹೊರಗಡೆ ಬಂದು ಜೋಡಿ ಪೊರಕೆಯನ್ನ, ಕಸಬರಿಗೆ ಪೊರಕೆ ಅಂತ ಹೇಳ್ತೀವಿ, ಅದನ್ನ ಪೂಜೆ ಮಾಡುವಂಥದ್ದು ಎಲ್ಲ ನಾನು ನಿನ್ನೆ ಹೇಳ್ಕೊಟ್ಟಿದ್ದೀನಿ. ಅದರ ಸಮಯ ಕೂಡ ಇವತ್ತಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ. ಹಾಗಾದ್ರೆ ಈ ಧನತ್ರಯೋದಶಿಯ ದಿನ ನಾಳೆ ಸ್ನಾನದ ನೀರಿಗೆ ಕೆಲವೊಂದು ವಸ್ತುಗಳನ್ನ ಹಾಕಿ ಸ್ನಾನ ಮಾಡಬೇಕಾಗತ್ತೆ. ಕೆಲವೊಂದು ಐಟಮ್ಸ್, ಕಾಂಬಿನೇಷನ್ ಆಫ್ ಐಟಮ್ಸ್ ಅಂತ ಹೇಳ್ತೀವಿ, ಅದು ಬರುತ್ತೆ. ಮತ್ತೆ ಇಂಡಿವಿಜುವಲ್ ಐಟಮ್ಸ್ಗಳು ಕೂಡ ಬರುತ್ತೆ. ಎಲ್ಲವನ್ನ ಹಾಕೊಳ್ಳೋಕೆ ಹೋಗಬೇಡಿ. ನಿಮಗೆ ಜೀವನದಲ್ಲಿ ಯಾವ ಕಷ್ಟ ಇದೆ ಅದಕ್ಕೆ ಅನುಗುಣವಾಗಿ ವಸ್ತುಗಳನ್ನ ಹಾಕೋಬೇಕು. ಕೆಲವೊಂದು ಗುರುಗಳೇ ಈ ಕಷ್ಟಗಳು ನನಗಿಲ್ಲ, ನಾನು ಕಾಂಬಿನೇಷನ್ ಆಫ್ ಐಟಮ್ಸ್ ಹಾಕೋಬಹುದು ಅಂದ್ರೆ ಹಾಕೋಬಹುದು. ಅದನ್ನು ಕೂಡ ಈ ಮಾಹಿತಿ ಇದರಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನಾಳೆ ಧನತ್ರಯೋದಶಿ ಬಹಳ ಶ್ರೇಷ್ಠ ದಿನ. ದೀಪಾವಳಿ ಹಬ್ಬ ಆರಂಭ ಆಗುತ್ತೆ ನಾಳೆಯಿಂದ. ಧನತ್ರಯೋದಶಿ, ಮಾತೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಆಶೀರ್ವಾದದೊಂದಿಗೆ ಕುಬೇರ, ಗಣೇಶ ಎಲ್ಲ ದೇವರನ್ನ ಪೂಜೆ ಮಾಡಿ ಮನೆಗೆ ಮಾತೆ ಮಹಾಲಕ್ಷ್ಮಿಯನ್ನ ಆಹ್ವಾನಿಸಿ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ಇರಮ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ಳುವಂತಹ ದಿನ. ಈ ಧನತ್ರಯೋದಶಿ ಎಷ್ಟು ಪವರ್ಫುಲ್ ಆಗಿರುತ್ತೆ ಅಂದ್ರೆ, ಆ ದಿನ ಮಾಡಿದಂಥ ಪೂಜೆಗಳು, ಆ ದಿನ ಮಾಡಿದಂಥ ಕೆಲಸಗಳು ದ್ವಿಗುಣ ಆಗುತ್ತೆ, ಅಕ್ಷಯ ಆಗುತ್ತೆ. ಹಾಗಾಗಿ ಈ ನಾಳೆ ಒಂದು ಪವರ್ಫುಲ್ ಪವರ್ಫುಲ್ ಪೂಜೆ ವಸ್ತು ತೋರಿಸ್ತೀನಿ. ಅದನ್ನ ನೀವೇನಾದ್ರೂ ನಾಳೆ ಯಾರಿನ್ನೂ ಬುಕ್ ಮಾಡ್ಕೊಂಡಿಲ್ಲ, ತರ್ಸ್ಕೊಂಡಿಲ್ಲ ಅಂದ್ರೆ ನಾಳೆ ನೀವು ಬೇಕು ಅಂತಾನೆ ಅದನ್ನ ಬುಕ್ ಮಾಡ್ಕೊಂಡ್ಬಿಟ್ರೆ ಬರ್ದಿಟ್ಕೊಳ್ಳಿ, ಒಂದು ವರ್ಷ ಕಳೆಯೋಷ್ಟ್ರೊಳಗಡೆ ನಿಮ್ಮ ಕೈಗೆ ಅಪಾರ ಹಣ ಬರುತ್ತೆ, ಸಾಕಷ್ಟು ಹಣ ಬರುತ್ತೆ. ಸಾಲ ತೀರಿಸ್ತೀರಾ. ಮನೆಯಲ್ಲಿ ಯಾರಾದ್ರೂ ಮದುವೆ ಸೆಟ್ ಆಗೋದಕ್ಕೆ ಆಕಾಂಕ್ಷಿಗಳು, ವಿವಾಹ ಆಕಾಂಕ್ಷಿಗಳಿದ್ರೆ ಮದುವೆ ಸೆಟ್ ಆಗುತ್ತೆ ಅವ್ರಿಗೆ. ವರ್ಷದೊಳಗೆ ಯಾರಾದ್ರೂ ಸಂತಾನ ಪ್ರಾಪ್ತಿಗೆ ಹಂಬಲಿಸ್ತಾ ಇದ್ರೆ ಸಂತಾನ ಪ್ರಾಪ್ತಿ, ಮಕ್ಕಳಾಗುತ್ತೆ. ಸೈಟ್ ಕೊಂಡ್ಕೊಳ್ತೀರಾ, ಮನೆ ಕಟ್ಟಿಸ್ತೀರಾ, ವಾಹನ ಯೋಗ ಬರುತ್ತೆ. ಒಂದ ಎರಡ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಿ ನಡೆಯುತ್ತೆ. ಯಜಮಾನರ ವ್ಯಾಪಾರ, ನೌಕರಿ, ವ್ಯವಹಾರ ತುಂಬಾ ಉನ್ನತ ಮಟ್ಟಕ್ಕೆ ಹೋಗುತ್ತೆ. ನೀವು ಬಯಸಿದ್ದನ್ನ ಕೊಡುತ್ತೆ. ನಾಳೆ ಬಂಗಾರದಂತ ಅವಕಾಶ ಇದೆ, ಕೈ ತಪ್ಪಿ ಹೋಗೋದಕ್ಕೆ ಬಿಡಬೇಡಿ. ಇಂಥ ಅವಕಾಶ ವರ್ಷಕ್ಕೊಮ್ಮೆ ಬರುತ್ತೆ. ನೋಡಿ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಸದಾ ಹಣ ಇರಬೇಕು, ಕೈಯಲ್ಲಿ ಕಂತೆ ಕಂತೆ ಹಣ ಇರಬೇಕು. ಜೀವನದಲ್ಲಿ ಇನ್ನೊಬ್ಬರ ಮುಂದೆ ಕೈ ಚಾಚಬಾರದು. ನಮ್ಮ ಜೇಬಿನಲ್ಲಿ ಕಂತೆ ಕಂತೆ ಹಣ ಇರಬೇಕು. ನಾವು ಹಣ ಇಡುವಂತ ತಿಜೋರಿ, ಬೀರು, ಲಾಕರ್ನಲ್ಲಿ ಹಣ ಇರಬೇಕು. ಬ್ಯಾಂಕ್ ಅಕೌಂಟ್ನಲ್ಲಿ ಸಾಕಷ್ಟು ಹಣ ಇರಬೇಕು. ಸಾಕಷ್ಟು ಶ್ರೀಮಂತಿಕೆ ಇರಬೇಕು. ಮನೆಯಲ್ಲಿ ಲಕ್ಷ್ಮೀ ವಾಸ ಸದಾ ಇರಬೇಕು. ಯಾರು ನಮಗೆ ಕೆಟ್ಟದ್ದನ್ನು ಮಾಡಿಸಬಾರ್ದು, ಕಣ್ಣು ದೃಷ್ಟಿ ತಾಗಬಾರ್ದು, ಮಾಟ ಮಂತ್ರ ತಂತ್ರ ದೋಷ ತಾಗಬಾರ್ದು ಅಂತಂದ್ರೆ ಮನೆಯಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇರಬೇಕು. ಇದನ್ನ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ಮಂಗಳವಾರ ಶುಕ್ರವಾರ ಸಾಯಂಕಾಲ ಇದಕ್ಕೆ ಸಿಹಿ ನೈವೇದ್ಯ ಮಾಡಿ ಸಂಜೆ 6ರಿಂದ 7:30 ಒಳಗಡೆ ಪೂಜೆ ಮಾಡಿ 10 ನಿಮಿಷ ಇದ್ರ ಮುಂದೆ ನೈವೇದ್ಯ ಇಟ್ಟು ಮನೆಯವರೆಲ್ಲ ಸ್ವೀಕಾರ ಮಾಡಬೇಕು. ಹೆಚ್ಚಿನ ಆರೋಗ್ಯ ಬೇಕು, ಕಣ್ಣು ದೃಷ್ಟಿ ಹೋಗ್ಬೇಕು ಅಂದ್ರೆ ಇದ್ರ ಎದುರುಗಡೆ ತಾಮ್ರದ ಚೊಂಬಿನಲ್ಲಿ ಒಂದು ಬೆಳಗ್ಗೆ ನೀವು ಸ್ನಾನ ಮಾಡಿದ್ಮೇಲೆ ಎದುರುಗಡೆ ತಾಮ್ರದ ಚೊಂಬಿನಲ್ಲಿ ನೀರಿಟ್ಬಿಡಿ. ಸಾಯಂಕಾಲ ಗೋಧೂಳಿ ಸಮಯ ಅಂದ್ರೆ 6ರಿಂದ 7:30 ಒಳಗಡೆ ಆ ತಾಮ್ರದ ಚೊಂಬನ್ನ ನೀರ ಎತ್ಕೊಂಡು ನೀವೆಲ್ಲ ಅದನ್ನ ಕುಡಿತಾ ಬರೋದ್ರಿಂದ ಆರೋಗ್ಯ ಸದೃಢವಾಗಿರುತ್ತೆ. ಮೆಡಿಕಲ್ ಟ್ರೀಟ್ಮೆಂಟ್ ಏನಾದರೂ ತಗೋತಾ ಇದ್ರೆ ಅದನ್ನು ಕಂಟಿನ್ಯೂ ಮಾಡಬೇಕು, ನಿಲ್ಲಿಸಬಾರ್ದು. ಜೊತೆಗೆ ಶ್ರೀಚಕ್ರ ಏನು ಅಂತಂದ್ರೆ ನಮ್ಮ ಪ್ರಕೃತಿಯಲ್ಲಿ ಏನಿರುತ್ತೆ ಅಲ್ಲ, ಕಾಸ್ಮಿಕ್ ಎನರ್ಜಿ ಇರುತ್ತೆ, ದೈವೀಯ ಶಕ್ತಿ ಇರುತ್ತೆ. ಅದನ್ನೆಲ್ಲವನ್ನ ಕೂಡ ಈ ಒಂದು ವಿಶೇಷವಾದಂತಹ ಶ್ರೀಚಕ್ರದ ಜಿಯೋಮೆಟ್ರಿಕ್ ಡಿಸೈನ್ ಹಿಡಿದಿಟ್ಕೊಂಡು ಮನೆಯಲ್ಲಿರೋರ ಮೇಲೆ ಎಲ್ಲ ತರಂಗಗಳನ್ನ, ಕಿರಣಗಳನ್ನ ಹೊರಸೂಸುತ್ತೆ. ಆಗ ಏನಾಗುತ್ತೆ, ಆ ಮನೆಯಲ್ಲಿದ್ದವ್ರಿಗೆ ಔರಾ ಕ್ಲೀನ್ ಆಗುತ್ತೆ, ಬ್ರೈಟ್ ಆಗುತ್ತೆ, ಅವರು ಮಾಡುವಂತ ಕೆಲಸದಲ್ಲಿ ಜಯ ವಿಜಯ ಸಿಗುತ್ತೆ, ಅವ್ರಿಗೆ ಯಾವತ್ತಿಗೂ ಹಣಕಾಸಿನ ಕೊರತೆ ಆಗೋದಿಲ್ಲ. ತುಂಬಾ ಚಮತ್ಕಾರಿ ವಸ್ತು ಇದು. ಇದನ್ನ ತರಿಸಿ ಮನೆಗೆ ಲಕ್ಷಾಂತರ ಜನ ಒಳಿತನ ಕಾಣ್ತಾ ಇದ್ದಾರೆ. ನೀವು ಕೂಡ ಒಳಿತನ ಕಾಣಬೇಕು ಅಂದ್ರೆ ಶ್ರೀಚಕ್ರ ಯಂತ್ರವನ್ನ ಬೇಕು ಅಂತಾನೆ ನಾಳೆನೆ ಬುಕ್ ಮಾಡ್ಕೊಳ್ಳಿ. ಧನತ್ರಯೋದಶಿ ಇದೆ, ಜೀವನದ ಅದೃಷ್ಟವೇ ಬದಲಾಗುತ್ತೆ, ಲಕ್ ಕುಲಾಯಿಸುತ್ತೆ, ಸಾಕಷ್ಟು ಹಣ ನಿಮ್ಮನ್ನು ಹುಡುಕಿ ಬರುತ್ತೆ. ಇದರಲ್ಲಿ ಸೆಂಟರ್ಗೆ ಒಂದು ಹೋಲ್ ಇರುತ್ತೆ, ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತೀವಿ. ಇದನ್ನ ನೋಡಿ ಪ್ರಾರ್ಥನೆ ಮಾಡೋದ್ರಿಂದ ವಿಶ್ ನಿಮ್ಗೆ ಟಕ್ ಅಂತ ಕೈಗೂಡುತ್ತೆ, ಅತಿ ಬೇಗ ವಿಶ್ ಪರಿಪೂರ್ಣ ಆಗುತ್ತೆ. ಯಾವ ವಿಶ್ ಆದ್ರೂ ಕೂಡ ನಿಮ್ಮ ಮಡಿಲಿಗೆ ತಂದು ಹಾಕತ್ತೆ. ಹಾಗಾದ್ರೆ ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ವೀಕ್ಷಕರೇ ಅಧಿಕೃತ ನಂಬರ್ನ ಕೊಡ್ತೀನಿ. ಇದಕ್ಕೆ ಕರೆ ಮಾಡೋದು ಬೇಡ, ಇದಕ್ಕೆ ನೀವು ವಾಟ್ಸಪ್ ಮೆಸೇಜ್ ಹಾಕಿ. ಇದರ ರೇಟ್ ಎಷ್ಟಿದೆ, ಇದು ಯಾವಾಗ ಬರುತ್ತೆ, ಎಷ್ಟು ದಿವಸ ಆಗತ್ತೆ, ಎಲ್ಲ ಮಾಹಿತಿಯನ್ನ ಈ ವಾಟ್ಸಪ್ ನಂಬರಲ್ಲಿ ನಿಮಗೆ ಹೇಳ್ತಾರೆ. ದಯಮಾಡಿ ಈ ವಾಟ್ಸಪ್ ನಂಬರ್ಗೆ ನಾನು ನಾಳೆ ಧನತ್ರಯೋದಶಿ ಇದೆ, ನಾನು ಗುರುಗಳು ಹೇಳಿದ ಶ್ರೀಚಕ್ರ ಯಂತ್ರ ನನಗೆ ಬೇಕು, ಬುಕ್ ಮಾಡ್ಕೋಬೇಕು ಅಂತ ಈಗಲೇ ಈ ನಂಬರ್ಗೆ ವಾಟ್ಸಪ್ಗೆ ಈ ಸಂಚಿಕೆ ನೋಡಿದ ತಕ್ಷಣ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಶ್ರೀಚಕ್ರ ಬುಕ್ ಮಾಡೋದಕ್ಕೆ ಅನ್ಕೊಂಡಿದ್ದೀನಿ. ಈ ನಂಬರಲ್ಲಿ ಮಾತ್ರ ಶ್ರೀಚಕ್ರ ತರಿಸ್ಕೊಳ್ಳಿ, ಬೇರೆ ಯಾವ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡಿ ನೀವೇನಾದ್ರೂ ಮೋಸ ಹೋದಲ್ಲಿ ಅದಕ್ಕೆ ಜೀತ್ ಮೀಡಿಯಾ ಆಗಲಿ ನಾನಾಗ್ಲಿ ಜವಾಬ್ದಾರ ಆಗಿರೋದಿಲ್ಲ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ನಾಳೆ ಧನತ್ರಯೋದಶಿ ಇರೋದ್ರಿಂದ ಬೆಳಗ್ಗೆ ನೀವು ಸ್ನಾನದ ನೀರಿಗೆ ಯಾವ ವಸ್ತುವನ್ನ ಹಾಕಿ ಸ್ನಾನ ಮಾಡಬೇಕು ಅನ್ನೋದರ ಮಾಹಿತಿಯನ್ನ ತಿಳ್ಕೊಳ್ಳಿ. ಅಕಸ್ಮಾತ್ ಆಗಿ ಈ ಸಂಚಿಕೆಯನ್ನ ನೀವು ಲೇಟ್ ಆಗಿ ನೋಡಿದ್ರು ತಲೆ ಕೆಡಿಸ್ಕೊಳ್ಳೋದು ಬೇಡ. 18, 19, 20, 21, 22 ಈ 5 ದಿವಸ ಕೂಡ ದೀಪಾವಳಿನೇ ಇದೆ. ನಾಳೆ ಧನತ್ರಯೋದಶಿ, ನಾಡಿದ್ದು ಕೂಡ ಧನತ್ರಯೋದಶಿ ಹಾಫ್ ಡೇ ಬರುತ್ತೆ. ತದನಂತರ ನರಕ ಚತುರ್ದಶಿ, ಲಕ್ಷ್ಮೀ ಪೂಜೆ, ದೀಪಾವಳಿ ಅಮಾವಾಸ್ಯೆ, ಬಲಿಪಾಡ್ಯಮಿ, ಹೀಗೆ ಹಬ್ಬಗಳ ಸಾಲು ಸಾಲಿರೋದ್ರಿಂದ ಈ 5 ದಿನಗಳಲ್ಲಿ ಕೂಡ ಈ ನಾನು ಹೇಳುವಂತ ವಸ್ತುವನ್ನು ಹಾಕಿ ಸ್ನಾನ ಮಾಡಿದ್ರು ತೊಂದರೆ ಇಲ್ಲ. ಇದು ಧನತ್ರಯೋದಶಿಗೆ ಸಂಬಂಧಪಟ್ಟಂತ ಸ್ನಾನದ ಸಂಚಿಕೆ ಅಲ್ಲ. ದೀಪಾವಳಿ 5 ದಿನ 18, ಅಕ್ಟೋಬರ್ 18, 19, 20, 21, 22, 5 ದಿವಸ ಕೂಡ ಮಾಡ್ಕೋಬಹುದು. Don't worry, no worries. ಆಯ್ತು, ಹಾಗಾದ್ರೆ ಈ ದೀಪಾವಳಿ ಹಬ್ಬದಲ್ಲಿ ನಾಳೆಯಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಧನತ್ರಯೋದಶಿಯಿಂದ ಸ್ನಾನದ ನೀರಿಗೆ ಯಾವ ವಸ್ತುವನ್ನು ಹಾಕಿ ಸ್ನಾನ ಮಾಡಿದ್ರೆ ಯಾವ ಫಲ ಬರುತ್ತೆ ಅಂತ ಹೇಳ್ತೀನಿ ನೋಡಿ. ವಿಶೇಷವಾಗಿ ಜೀವನದಲ್ಲಿ ಸಾಕಷ್ಟು ಜನ ಶಾಪಗಳಿಂದ ಬಳಲ್ತಾ ಇರ್ತಾರೆ. ನಿಮಗೆ ಗೊತ್ತಿದೆ, ಗುರುಶಾಪ, ಸ್ತ್ರೀ ಶಾಪ, ಇನ್ನು ಹಲವಾರು ರೀತಿಯ ಶಾಪಗಳಿರುತ್ತೆ. ಆ ಶಾಪಗಳೇನಿರುತ್ತೆ ಅಂದ್ರೆ ಜೀವನದಲ್ಲಿ ಏಳಿಗೆ ಆಗಕ್ಕೆ ಬಿಡ್ತಿರೋದಿಲ್ಲ. ನಿಮ್ಗೆ ಗೊತ್ತಿರುತ್ತೆ, ಯಾರು ನಿಮಗೆ ಶಾಪ ಹಾಕಿದ, ನಿಮ್ಮ ಎದುರುಗಡೆ ಕೆಲವೊಬ್ರು ಜಗಳ ನಡೆದಾಗ, ಮನಸ್ತಾಪ ಆದಾಗ, ಆಸ್ತಿಗೆ ಸಂಬಂಧಿಸಿದಂತೆ ಇರ್ಬೋದು, ಕೆಲವೊಂದು ಜಗಳದ ಸಂದರ್ಭದಲ್ಲಿ ಶಾಪ ಹಾಕಿರ್ತಾರೆ. ಆ ಶಾಪಗಳು ಕೂಡ ತುಂಬಾ ಕೆಟ್ಟದಾಗಿ ಕಾಡುತ್ತೆ. ಹಾಗಾಗಿ ಶಾಪ ವಿಮೋಚನೆ ಆಗ್ಬೇಕು ಅಂತಂದ್ರೆ ಬೇಕು ಅಂತಾನೆ ದೀಪಾವಳಿ ಹಬ್ಬದ 5 ದಿನದ ಸಂದರ್ಭದಲ್ಲಿ ಸ್ನಾನದ ನೀರಿಗೆ ಗಂಗಾ ಜಲವನ್ನ ಹಾಕಿ ಸ್ನಾನ ಮಾಡಬೇಕು. ಗಂಗಾ ಜಲವನ್ನ ಹಾಕಿ ಸ್ನಾನ ಮಾಡೋದ್ರಿಂದ ಶಾಪ ವಿಮೋಚನೆ ಆಗುತ್ತೆ. ಪ್ರಾರ್ಥನೆ ಮಾಡ್ಕೋಬೇಕು, ಯಾರಾದ್ರೂ ನನಗೆ ಶಾಪಗಳನ್ನ ಹಾಕಿದ್ದು ಗೊತ್ತಿದ್ರೆ ಅವ್ರ ಹೆಸರು ಹೇಳಿ, ಇಂಥವ್ರು ಶಾಪ ಹಾಕಿದ್ದಾರೆ, ನನಗೆ ಆ ಶಾಪ ವಿಮೋಚನೆ ಆಗ್ಲಿ ಅಂದ್ರೆ 24 ಗಂಟೆಯಲ್ಲೇ ಶಾಪ ವಿಮೋಚನೆ ಆಗತ್ತೆ. ನಿಮಗೆ ಅಡೆತಡೆಯಾದಂತ ಕೆಲಸ ಎಲ್ಲ ನಿವಾರಣೆ ಆಗತ್ತೆ. ಸುಸೂತ್ರವಾಗಿ ಎಲ್ಲ ಕೆಲಸಗಳು ನಡೆಯೋದಕ್ಕೆ ಶುರುವಾಗತ್ತೆ. ಅದರ ಜೊತೆ ಜೊತೆಗೆ ಇನ್ನೊಂದೇನ್ ಹೇಳ್ತಾರೆ ಅಂದ್ರೆ, ಕೇವಲ ಶಾಪ ವಿಮೋಚನೆ ಅಷ್ಟೇ ಅಲ್ಲ, ನಾವು ಈ ಜನ್ಮದಲ್ಲಿ ಆದ್ರೂ ಆಗಿರ್ಬೋದು, ಹಿಂದಿನ ಜನ್ಮದಲ್ಲಾಗಿ ಆದ್ರೂ ಆಗಿರ್ಬೋದು, ತಿಳಿದೋ ತಿಳಿಯದೆಯೋ ಮಾಡಿದಂತ ಪಾಪ ಕರ್ಮಗಳು ಕೂಡ ನಶಿಸಿ ಹೋಗುತ್ತಂತೆ. ಯಾವಾಗ? ದೀಪಾವಳಿ ಹಬ್ಬದ 5 ದಿನದ ಸಂದರ್ಭದಲ್ಲಿ ಸ್ನಾನದ ನೀರಿಗೆ ಯಾರು ಗಂಗಾಜಲವನ್ನ ಬೆರೆಸಿ ಸ್ನಾನ ಮಾಡ್ತಾರೆ ಅವರಿಗೆ ಶಾಪ ವಿಮೋಚನೆ ಹಾಗೂ ಪಾಪ ವಿಮೋಚನೆ ಹಾಗೂ ಕರ್ಮಗಳಿಂದ, ಅಂದ್ರೆ ಹಿಂದಿನ ಜನ್ಮದಲ್ಲಿ ಏನಾದ್ರೂ ಕೆಟ್ಟ ಕರ್ಮ ಕೆಲಸಗಳನ್ನ ಮಾಡಿದ್ರೆ, ಈ ಜನ್ಮದಲ್ಲಿ ಕೆಟ್ಟ ಕರ್ಮ ಕೆಲಸಗಳನ್ನ ಮಾಡಿದ್ರೆ ಅದರಿಂದ ವಿಮೋಚನೆ ಆಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಇನ್ನ ಎರಡನೇದಾಗಿ ನೋಡಿ, ಅರಿಶಿಣ ಪುಡಿಯನ್ನ ಸ್ನಾನದ ನೀರಿನಲ್ಲಿ ಯಾರು ಹಾಕೊಂಡು ಸ್ನಾನ ಮಾಡಬೇಕು ಅಂತಂದ್ರೆ, ಯಾರಿಗೆ ಹಣಕಾಸಿನ ಕಷ್ಟ ಇದೆ, ತುಂಬಾ ಕಷ್ಟ ಇದೆ ಗುರುಗಳೇ, ಸಾಕಷ್ಟು ನಾವು ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ದುಡಿದ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಹಿಂಗ್ ಬರುತ್ತೆ ಹಂಗ್ ಹೋಗುತ್ತೆ, ಸಾಲದ ಮೇಲೆ ಸಾಲ ಆಗುತ್ತೆ, ಮಕ್ಕಳನ್ನ ನಾವು ಸ್ಕೂಲು ಕಾಲೇಜಿಗೆ ಸೇರಿಸಿದೀವಿ, ಫೀಸ್ ಕಟ್ಟಕ್ಕಾಗ್ತಾ ಇಲ್ಲ, ಅಥವಾ ಯಾರ್ದಾದ್ರೂ ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆ ಇದ್ರೆ ಆಸ್ಪತ್ರೆಗೆ ತೋರ್ಸೋದಕ್ಕೆ ಖರ್ಚು ಹೊಂದಾಣಿಕೆ ಮಾಡೋಕ್ಕಾಗ್ತಾ ಇಲ್ಲ. ಈ ರೀತಿಯಾಗಿ ನೀವು ಯಾವುದೇ ರೀತಿಯ ಪ್ರಬಲ ಪ್ರಬಲ ಆರ್ಥಿಕ ಸಂಕಷ್ಟಗಳಿಂದ ಬಳಲ್ತಾ ಇದ್ರೆ, ನಾಳೆ ಧನತ್ರಯೋದಶಿ ಇದೆ ಮತ್ತು ದೀಪಾವಳಿಯ 5 ದಿವಸ ಕೂಡ ಸ್ನಾನದ ನೀರಿಗೆ ಒಂದೆರಡು ಚಿಟಿಕೆ ಅರಿಶಿಣ ಹಾಕಿ ಸ್ನಾನ ಮಾಡೋದ್ರಿಂದ ಒಂದು ಏನು ಫೈನಾನ್ಷಿಯಲ್ ಬ್ಲಾಕೇಜಸ್ ಇದೆ ಅದೆಲ್ಲ ತೊಡೆದು ಹೋಗುತ್ತೆ. ಕೈಯಲ್ಲಿ ಹಣ ನಿಲ್ಲದಕ್ಕೆ ಶುರುವಾಗುತ್ತೆ. ನಿಮ್ಮ ಮಕ್ಕಳಿಗೆ ನೀವು ಬಯಸಿದ ಸ್ಕೂಲ್ ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡಿಸ್ಬೋದು, ಫೀಸ್ ಕೊಡ್ಬೋದು, ಅನಾರೋಗ್ಯ ಸಮಸ್ಯೆ ಇದ್ರೆ ಆಸ್ಪತ್ರೆಗೆ ಹಣ ಹೊಂದಾಣಿಕೆ ಆಗುತ್ತೆ, ಸೈಟ್ಗೆ EMI ಕಟ್ಟೋದಕ್ಕೆ, ಈ ರೀತಿಯಾಗಿ ಆರ್ಥಿಕ ಸಂಕಷ್ಟಗಳಿಂದ ಹೊರಗಡೆ ಬರಬಹುದು. ಅದೇ ರೀತಿ ಯಾರು ಸಕ್ಸಸ್ಗೋಸ್ಕರ ಹಂಬಲಿಸ್ತಾ ಇದ್ದೀರಿ, ನನಗೆ ಗೆಲುವೇ ಸಿಗ್ತಾ ಇಲ್ಲ, ಬರೀ ಸೋಲು ಸೋಲು ಅನ್ನೋಂಥವ್ರು, ಅದೇ ರೀತಿ ಜೀವನದಲ್ಲಿ ಬ್ರೈಟ್ ಆಗಿ ಬೆಳಗಬೇಕು, ಜನ ನಮ್ಮನ್ನ ಗುರುತಿಸಬೇಕು, ನಮ್ಮ ಅದೃಷ್ಟ ಬದಲಾಗಬೇಕು ಅನ್ನೋರು ಕೂಡ ಅರಿಶಿಣ, ಒಂದು 2 ಚಿಟಿಕೆ ಅರಿಶಿಣವನ್ನ ಸ್ನಾನದ ನೀರಿನಲ್ಲಿ ದೀಪಾವಳಿಯ ಧನತ್ರಯೋದಶಿ ಮತ್ತು ದೀಪಾವಳಿಯ 5 ದಿನ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ನಿಮಗೆ ಇಮಿಡಿಯೇಟ್ ರಿಸಲ್ಟ್ ಸಿಗುತ್ತೆ. ಇನ್ನು ಮೂರನೇದೇನಪ್ಪಾ ಅಂತಂದ್ರೆ ಕೇಸರದ ಎಳೆಗಳು ಸಿಗುತ್ತೆ. ನಾವು ಸ್ವೀಟ್ ಪಾಯಸಕ್ಕೆಲ್ಲ ಹಾಕ್ತೀವಿ, ಸ್ಯಾಫ್ರಾನ್ ಅಂತ ಹೇಳ್ತಾರೆ. ಆ ಸ್ಯಾಫ್ರಾನ್ ಎಳೆಗಳನ್ನ, ಅಥವಾ ಇಲ್ಲ ಗುರುಗಳೇ ಸ್ಯಾಫ್ರಾನ್ ಸಿಗಲ್ಲ ನಮಗೆ ಅಂತಂದ್ರೆ ಕುಂಕುಮ, ನಾವೇನು ದೇವರಿಗೆ ಅರಿಶಿನ ಕುಂಕುಮ ಏರಿಸ್ತೀವಲ್ಲ, ಅದರಲ್ಲಿ ಕುಂಕುಮ ಇರುತ್ತಲ್ಲ, ಅದು ಹಣೆಗಿಟ್ಕೋತಾರೆ. ಡ್ರೈ ಪುಡಿ ಕುಂಕುಮ, ಪೌಡರ್ ಕುಂಕುಮ ಇರುತ್ತಲ್ಲ, ಅದನ್ನ ಇಷ್ಟೇ ಇಷ್ಟು ಚಿಟಿಕೆ ಕುಂಕುಮವನ್ನ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ಪ್ರಸಿದ್ಧಿ ಸಿಗುತ್ತೆ, ಖ್ಯಾತಿ ಸಿಗುತ್ತೆ, ಜೀವನದಲ್ಲಿ ಇದ್ದಕ್ಕಿದ್ದಂತೆ ಹಣಕಾಸಿನ ಆಗಮನ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಇದರಿಂದ ಶಕ್ತಿ ಮಾತೆ, ದುರ್ಗಾ ಮಾತೆ ಮತ್ತು ಮಹಾಲಕ್ಷ್ಮಿಯ ಒಂದು ಆಶೀರ್ವಾದ, ವಿಶೇಷ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನ ಗುಲಾಬಿ ಹೂವಿನ ದಳಗಳು, ಎಳೆಗಳು ಅಂತ ಹೇಳ್ತೀವಲ್ಲ, ರೆಡ್ ರೋಸ್ ಇರುತ್ತಲ್ಲ, ಆ ರೋಸ್ ಪೆಟಲ್ಸ್, ಗುಲಾಬಿ ಹೂವಿನ, ಕೆಂಪು ಗುಲಾಬಿ ಹೂವಿನ ದಳಗಳನ್ನ, ಎಷ್ಟು 6 ದಳಗಳನ್ನ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ನಿಮ್ಮ ಮುಖದ ಮೇಲೆ ಕಳೆ ಹೆಚ್ಚುತ್ತೆ, ಔರಾ ಕ್ಲೀನ್ ಆಗುತ್ತೆ. ದಾಂಪತ್ಯದಲ್ಲಿ ಏನಾದರೂ ಜಗಳ, ಕಿರಿಕಿರಿ ಅಥವಾ ಅನೈತಿಕ ಸಂಬಂಧದಂತಹ ಮನಸ್ಸಿಗೆ ನೋವೇನಾದ್ರೂ ಇದ್ರೆ ಅದನ್ನ ಈ ದೀಪಾವಳಿ ಮತ್ತು ದೀಪಾವಳಿಯ ಸಂದರ್ಭದಲ್ಲಿ 5 ದಿವಸ ನೀವು ಸ್ನಾನದ ನೀರಿಗೆ ಗುಲಾಬಿಯ ದಳಗಳು, ಅದರಲ್ಲಿ ಒಂದು ಸ್ವಲ್ಪ ಪರ್ಫ್ಯೂಮ್ ಅನ್ನ, ಇಷ್ಟೇ ಇಷ್ಟು ಪರ್ಫ್ಯೂಮ್ ಅನ್ನ ಸ್ಪ್ರೇ ಮಾಡ್ಬೇಕಾಗತ್ತೆ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ. ಮತ್ತು ಪ್ರಾರ್ಥನೆ ಮಾಡ್ಬೇಕು ಯೂನಿವರ್ಸಿಗೆ, ನನಗೆ ನನ್ನ ಗಂಡನಿಗೆ ಅಥವಾ ನನಗೆ ನನ್ನ ಹೆಂಡತಿಗೆ ಆಗಿ ಬರ್ತಾ ಇಲ್ಲ, ಜಗಳ ಇದೆ, ತುಂಬಾ ಬಿರುಕಿದೆ, ತುಂಬಾ ಮುನಿಸಿದೆ, ದಾಂಪತ್ಯ ಸರಿ ಹೋಗ್ತಾ ಇಲ್ಲ, ಎಲ್ಲ ಸರಿ ಹೋಗ್ಲಿ, ಅಥವಾ ಅವ್ರಿಗೆ ಅನೈತಿಕ ಸಂಬಂಧದಂತಹ ಒಂದು ಯಾಕೋ ಸಂಶಯ ಛಾಯೆ ಇದೆ, ನೆರಳಿದೆ, ಅದೆಲ್ಲ ಸರಿ ಹೋಗ್ಲಿ ಅಂತ ಪ್ರಾರ್ಥನೆ ಮಾಡಿದ್ರೆ ಅತ್ಯಂತ ಶೀಘ್ರವಾಗಿ ಇದರಲ್ಲಿ ಫಲಿತಾಂಶ ನಿಮಗೆ ಸಿಗುತ್ತೆ, ಗುಡ್ ರಿಸಲ್ಟ್ ಸಿಗುತ್ತೆ. ಗಂಡ ಹೆಂಡತಿ ಇಬ್ರು ಬಿಟ್ಟಿರೋದಿಲ್ಲ, ಅಷ್ಟು ಪ್ರೀತಿ ಮಾಡ್ತಾರೆ, ಅದರ ರಿಸಲ್ಟ್ ಕೂಡ ನೀವು ಅದನ್ನ ಅನುಭವಿಸ್ಬೋದು ಹಾಕಿ. ಇನ್ನ ವಿಶೇಷವಾಗಿ ಯಾರಿಗೆ ಈ ಕೆಟ್ಟ ನರದೃಷ್ಟಿ ದೋಷ, ಕೆಟ್ಟ ಕಣ್ಣದೃಷ್ಟಿ ದೋಷ, ತಂತ್ರ ದೋಷ, ಮಾಟ ಮಂತ್ರ ತಂತ್ರ ದೋಷ ಕಾಡ್ತಾ ಇದೆ ಅಂತವರು ಈ ಧನತ್ರಯೋದಶಿ ಮತ್ತು ಹಬ್ಬದ ಸಂದರ್ಭದಲ್ಲಿ ಸ್ನಾನದ ನೀರಿಗೆ ಇಷ್ಟೇ ಇಷ್ಟು ಕರ್ಪೂರದ ತುಂಡನ್ನು ಹಾಕಿ ಸ್ನಾನ ಮಾಡೋದ್ರಿಂದ ನೆಗೆಟಿವಿಟಿ ಎಲ್ಲ ಬ್ಲಾಕೇಜಸ್ ಏನಿರುತ್ತೆ ಹಾಗೇ ತೊಡೆದು ಹೋಗುತ್ತೆ, ಇಮಿಡಿಯೇಟ್ ರಿಸಲ್ಟ್ ಸಿಗುತ್ತೆ. ಇನ್ನು ಚಂದನದ ಪುಡಿ ಅಂತ ಸಿಗುತ್ತೆ, ಸ್ಯಾಂಡಲ್ವುಡ್ ಪೌಡರ್ ಅಂತ ಹೇಳ್ತಾರೆ, ಅಂಗಡಿಗಳಲ್ಲಿ, ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ. ಈ ಚಂದನದ ಪುಡಿಯನ್ನ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಚಮಚ ಚಂದನದ ಪುಡಿಯನ್ನ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ಯಾರಿಗೆ ಸಡನ್ ಸಡನ್ ಕೋಪ ಬರ್ತಾ ಇರುತ್ತೆ, BP rice ಆಗ್ತಾ ಇರುತ್ತೆ, ಅದನ್ನು ಹೇಳ್ತಾರಲ್ಲ, ಎದುರುಗಡೆ ಇರೋರಿಗೆ ಇಮಿಡಿಯೇಟ್ಲಿ ರಿಯಾಕ್ಟ್ ಮಾಡ್ತಾರೆ, ಕೂಗಾಡ್ತಾರೆ, ಕೈ ಸಿಕ್ಕದನ್ನ ತಗೊಂಡು ಬಿಸಾಕ್ತಾರೆ, ಆ ಇಮ್ಮಿಡಿಯೇಟ್ ಕೋಪ ರೈಸ್ ಆಗ್ಬಿಡ್ತಾರೆ. ಅಂಥವ್ರು ಕೂಡ ಈ ದೀಪಾವಳಿಯ ಸಂದರ್ಭದಲ್ಲಿ, ಧನತ್ರಯೋದಶಿ ಮತ್ತು ಹಬ್ಬದ ಸಂದರ್ಭದಲ್ಲಿ 5 ದಿವಸ ಇದನ್ನ ಸ್ನಾನದ ನೀರಿಗೆ ಅರ್ಧ ಅರ್ಧ ಚಮಚ ಚಂದನದ ಪುಡಿ ಹಾಕಿ ಸ್ನಾನ ಮಾಡೋದ್ರಿಂದ ನಿಮಗೆ ಇಮ್ಮಿಡಿಯೇಟ್ ಕೂಲ್ ಆಗ್ತೀರಾ, ಕಾಮ್ ಆಗ್ತೀರಾ, ಶಾಂತತೆ ಕಂಡು ಬರುತ್ತೆ, ತಕ್ಷಣ ರಿಸಲ್ಟ್ ಸಿಗುತ್ತೆ ಇದರಲ್ಲಿ. ಆಮೇಲೆ ಸ್ನಾನದ ನೀರಿಗೆ ಇಷ್ಟೇ ಇಷ್ಟು ಒಂದು ಅರ್ಧ ಚಮಚದಷ್ಟು ಕಲ್ಲುಪ್ಪು ಹಾಕಿ ಸ್ನಾನ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ನಿಮ್ಮ ಮೈಯಲ್ಲಿರುವಂತಹ ಸಕಲ ಸಮಸ್ತ ನೆಗೆಟಿವ್ ಎನರ್ಜಿ ಪಟ್ಟಂತ ಹೊರಗಡೆ ಓಡೋಗುತ್ತೆ. 3 ದಾರಿ ಸೇರುವಲ್ಲಿ ನೀವು ಅಮಾಸೆ ಹುಣ್ಣಿಮೆಗೆ ನಿಂಬೆಹಣ್ಣು ಮತ್ತೊಂದು ಮೊಟ್ಟೆ ಹೊಡೆದಿರ್ತಾರೆ, ಅದನ್ನೆಲ್ಲ ದಾಟಿರ್ತೀರಾ, ಇಳೆ ತೆಗೆದು ಮೆಣಸಿನಕಾಯಿ ಬಿಸಾಕಿರ್ತಾರೆ, ಕೆಲವೊಂದು ವಸ್ತುಗಳನ್ನ ಬಿಸಾಡಿರ್ತಾರೆ. 3 ದಾರಿ ಸೇರುವಲ್ಲಿ, 4 ದಾರಿ ಸೇರುವಲ್ಲಿ, 2 ದಾರಿ ಸೇರುವಲ್ಲಿ ಅದೆಲ್ಲ ನೆಗೆಟಿವ್ ಎನರ್ಜಿ ಅಕ್ಯುಮುಲೇಟ್ ಆಗಿರುತ್ತೆ. ಈ ಹಬ್ಬದ ಸಂದರ್ಭದಲ್ಲಿ ಇಷ್ಟೇ ಇಷ್ಟು ಚಮಚ ಕಲ್ಲುಪ್ಪು, ಅರ್ಧ ಚಮಚ ಕಲ್ಲುಪ್ಪನ್ನ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡಿದಾಗ ಬಾತ್ರೂಮಿಂದ ಹೊರಗಡೆ ಬರೋಷ್ಟರಲ್ಲೇ ನಿಮಗೆ ಪೂರ್ತಿಯಾಗಿ ರಿಲೀಫ್, ರಿಲ್ಯಾಕ್ಸ್ ಆಗಿರ್ತೀರ. ಹೌದು ಗುರುಗಳೇ, ಇದ್ರಲ್ಲಿ ಏನೋ ಒಂದು ಎನರ್ಜಿ ಇದೆ, ಇಲ್ಲಾಂದ್ರೆ ನಂಗೆ ಯಾಕೋ ತಲೆ ಭಾರ ಭಾರ, ಮೈಕೈ ನೋವು, ಮಂಡಿ ಮೊಣಕಾಲು ನೋವು, ಆ ಥರದ ಸಮಸ್ಯೆ ಇತ್ತು. ನೀವು ಹೇಳಿದ್ದು ಹಬ್ಬದ ದಿವಸ ಒಂದ್ ಸ್ವಲ್ಪ ಇಷ್ಟೇ ಇಷ್ಟು ಕಲ್ಲುಪ್ಪು ಹಾಕಿ ಸ್ನಾನ ಮಾಡಿದೆ ನೋಡಿ, ಹೊರಗಡೆ ಬರೋಷ್ಟರಲ್ಲಿ ನನಗೆ ತುಂಬಾ ರಿಲ್ಯಾಕ್ಸ್ ಆಯ್ತು, ಧನ್ಯವಾದ ಅಂತ ನೀವೇ ಹೇಳೇ ಹೇಳ್ತೀರ. ಇನ್ನು ಸ್ನಾನದ ನೀರಿಗೆ ಹಬ್ಬದ ದಿನ, ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಸ್ವಲ್ಪ ಒಂದೆರಡು ಹನಿ ಹಾಲು, ಹಸಿ ಹಾಲು, ಕಾಯಿಸಿದ ಹಾಲಾಗಿರ್ಬಾರ್ದು, ಹಸಿ ಹಾಲು, ಒಂದೆರಡು ಹನಿ ಹಸಿ ಹಾಲನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳಿದೆ ಅಂತಂದ್ರೆ, ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳು ಮತ್ತು ರಾಜರು ಈ ತಂತ್ರವನ್ನು ಬಳಸ್ತಾ ಇದ್ರು, ಈ ರೆಮಿಡಿಯನ್ನ ಬಳಸ್ತಾ ಇದ್ರು. ಬೇಕು ಅಂತಾನೆ ಹಬ್ಬದ ದಿನ ಸ್ನಾನದ ನೀರಿಗೆ ಹಸಿ ಹಾಲು, ಎರಡೇ ಎರಡು ಚಮಚ, 4 ಚಮಚ ಹಸಿ ಹಾಲು ಹಾಕಿ ಸ್ನಾನ ಮಾಡ್ತಾ ಇದ್ರಂತೆ. ಇದರಿಂದ ಏನಾಗತ್ತಪ್ಪ ಅಂತಂದ್ರೆ ಪ್ಯೂರಿಟಿ, ಒಂದು ಪರಿಶುದ್ಧತೆ ಬರುತ್ತೆ ನಮ್ಮಲ್ಲಿ. ಯಾವ ನೆಗೆಟಿವ್ ಎನರ್ಜಿ ಕೂಡ ನಮ್ಮನ್ನ ಬಂದು ವಾಪಸ್ ರಿಟರ್ನ್ ಹೋಗ್ಬಿಡುತ್ತೆ, ನಮ್ಮ ಮೈ ಒಳಗಡೆ ಹೋಗಲ್ಲ. ಕೈ ಹಾಕಿದ ಕೆಲಸ ಎಲ್ಲವೂ ಕೂಡ ಸಕ್ಸಸ್ ಆಗುತ್ತೆ, ಎದುರುಗಡೆ ಇರೋರು ಕೂಡ ಕೆಲಸ ಮಾಡಿಕೊಡ್ತಾರೆ ನಮಗೆ, ಅಂತಹ ಒಂದು ಪ್ಯೂರಿಟಿ ಬರುತ್ತೆ ಇದಕ್ಕೆ. ಅದೇ ರೀತಿ ಇನ್ನ ಸ್ನಾನದ ನೀರಿಗೆ ಒಂದು ನೀವು ಕೇಳಿರಲಾರ್ದಂತ ರೆಮಿಡಿ ಹೇಳ್ತೀನಿ. ಸ್ನಾನದ ನೀರಿಗೆ ಮಾವಿನಕಾಯಿಯ ಎಲೆ, ಅಂದ್ರೆ ಮಾವಿನ ಗಿಡದ ಎಲೆ ಇರುತ್ತಲ್ಲ, ಆ ಮಾವಿನ ಗಿಡದ ಎಲೆ, ಮಾವಿನ ಈ ತೋರಣ ಎಲ್ಲ ಮಾಡ್ತಿರಲ್ಲ, ಮಾವಿನ ಎಲೆ ಇರುತ್ತಲ್ಲ, ಒಂದೇ ಒಂದು ಅಥವಾ ಎರಡು ಮಾವಿನ ಎಲೆಯನ್ನ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ, ಇಲ್ಲ ಗುರುಗಳೇ ಮಾವಿನ ಎಲೆ ಸಿಗ್ಲಿಲ್ಲ ಅಂತಂದ್ರೆ 2 ಬೇವಿನ ಎಲೆಯನ್ನ ತಗೋಬಹುದು. ಅದು ಸಿಗ್ಲಿಲ್ಲ ಅಂದ್ರೆ ಅಶೋಕ ಟ್ರೀ ಅಂತ ಇರುತ್ತೆ, ಅಶೋಕ ಗಿಡ, ಆ ಅಶೋಕ ಗಿಡದ 2 ಎಲೆಯನ್ನ ಹಾಕೋಬಹುದು. 3 ಹಾಕೋಬೇಡಿ, ಹಾಕೊಂಡ್ರೆ 2 ಮಾವಿನ ಎಲೆ ಹಾಕೊಳ್ಳಿ, ಇಲ್ಲ 2 ಬೇವಿನ ಎಲೆ ಹಾಕೊಳ್ಳಿ, ಇಲ್ಲ ಅಂದ್ರೆ 2 ಅಶೋಕ ಎಲೆ ಹಾಕೊಳ್ಳಿ. ಈ ಎಲೆಗಳನ್ನ ಸ್ನಾನದ ನೀರಿಗೆ ಹಬ್ಬದ ದಿನ ಹಾಕಿ ಸ್ನಾನ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ, ನೋಡಿ, ಇದು ಪಂಚಪಾತ್ರ ಕ್ಲೀನಿಂಗ್ ಟೆಕ್ನಿಕ್ ಅಂತ ಹೇಳ್ತಾರೆ. ಇದರಿಂದ ಏನಾಗುತ್ತೆ ಅಂದ್ರೆ ಸಮಸ್ತ ಗ್ರಹ ದೋಷಗಳು, ಎವಿಲ್ I, negative energy ಎಲ್ಲ ಹೊರಟು ಹೋಗುತ್ತೆ. ವಾತ, ಪಿತ್ತ, ಕಫ ಆಯುರ್ವೇದದ ಪ್ರಕಾರ ಬ್ಯಾಲೆನ್ಸ್ ಮಾಡುತ್ತೆ. ತುಂಬಾ ಅಂದ್ರೆ ತುಂಬಾ ಅದ್ಭುತವಾದಂತಹ ರೆಮಿಡಿ ಇದು, ತುಂಬಾ ಅದ್ಭುತವಾದಂತಹ ರೆಮಿಡಿ. ಯಾರು ಸ್ನಾನದ ದಿನ ಸ್ನಾನದ ನೀರಿಗೆ 2 ಮಾವಿನ ಎಲೆ ಅಥವಾ 2 ಬೇವಿನ ಎಲೆ ಅಥವಾ 2 ಅಶೋಕ ಎಲೆಯನ್ನು ಹಾಕಿ ಸ್ನಾನ ಮಾಡ್ತಾರೋ ಅವರಿಗೆ ಸಾಕಷ್ಟು ಅಂದ್ರೆ ವರ್ಷದೊಳಗಡೆ ಪ್ರಗತಿ ಬಂದಿರುತ್ತೆ. ಯಾವ ವಿಷಯದಲ್ಲಿ ಕೆಲಸ ಅರ್ಧಕ್ಕೆ ನಿಂತು ಹಾಳಾಗ್ತಾ ಇರುತ್ತೆ, ಕೈಗೆ ಬಂದ ತುತ್ತು ಬಾಯಿಗೆ ಬರ್ತಿರೋದಿಲ್ಲ, ಬರೀ ಸೋಲು, ಅವಮಾನ ಇಂಥ ಘಟನೆಗಳು ನಡೀತಾ ಇರುತ್ತೆ. ಅವರ ಜೀವನದಲ್ಲಿ ಶೈನಿಂಗ್ ಸ್ಟಾರ್ಟ್ ಆಗುತ್ತೆ, ಅಭಿವೃದ್ಧಿ. ಇನ್ನ ಕೊನೆಯದಾಗಿ ನಾನು ಹೇಳಿದ್ದೆ ಫ್ಯೂ ಕಾಂಬಿನೇಷನ್ ಆಫ್ ಐಟಮ್ಸ್ ಹಾಕೊಂಡು ಸ್ನಾನ ಮಾಡ್ಬೋದು ಅಂತ ಹೇಳಿ. ಅದು ಯಾವುದು ಅಂತಂದ್ರೆ ಗಂಗಾಜಲ 2 ಹನಿ, ಅರಿಶಿಣ ಪುಡಿ 2 ಚಿಟಿಕೆ, ರೋಸ್ ವಾಟರ್ ಅಂತ ಸಿಗುತ್ತೆ, ಗುಲಾಬ್ ಜಲ ಅಂತ ಹೇಳ್ತಾರೆ, ಗುಲಾಬಿಯ ನೀರು ಅಂಗಡಿಗಳಲ್ಲಿ ಸಿಗುತ್ತೆ, ಸ್ಟೇಷನರಿ ಶಾಪು, ಕಿರಾಣಿ ಅಂಗಡಿಗಳಲ್ಲಿ ರೋಸ್ ವಾಟರ್ ಅಂತ ಹೇಳ್ತಾರೆ. ಒಂದು 2 ಹನಿ ರೋಸ್ ವಾಟರ್ ಮತ್ತು ಇಷ್ಟೇ ಇಷ್ಟು ಚಿಟಿಕೆ ಕಲ್ಲುಪ್ಪು, ಈ ಎಲ್ಲ ಮಿಶ್ರಣಗಳನ್ನ ಹಾಕಿ ಕೂಡ ಸ್ನಾನ ಮಾಡೋದ್ರಿಂದ ಅಚ್ಚರಿಯ ಫಲಿತಾಂಶ ಸಿಗುತ್ತೆ. ನೆಗೆಟಿವ್ ಎನರ್ಜಿ ಹೊರಟು ಹೋಗುತ್ತೆ, ಔರಾ ಕ್ಲೀನ್ ಆಗುತ್ತೆ, ಬ್ಲಾಕೇಜಸ್, ಫೈನಾನ್ಷಿಯಲ್ ಬ್ಲಾಕೇಜಸ್ ಕ್ಲಿಯರ್ ಆಗುತ್ತೆ, ಕೆಲಸಗಳಲ್ಲಿ ವಿಘ್ನಗಳು ದೂರ ಆಗುತ್ತೆ. ಇದು ಒಳ್ಳೆಯದು. ಇಲ್ಲಿ ಸುಮಾರು ಹೆಚ್ಚು ಕಡಿಮೆ ನಾನು 10 ವಸ್ತುಗಳನ್ನ ಹೇಳಿದ್ದೀನಿ ಸ್ನಾನಕ್ಕೆ ಹಾಕಿಕೊಂಡು ಸ್ನಾನ ಮಾಡೋದಕ್ಕೆ. ಎಲ್ಲವನ್ನ ಹಾಕೋಬೇಡಿ, ನಿಮ್ಮ ಕಷ್ಟಕ್ಕೆ ಯಾವುದು ಸೂಕ್ತವೋ ಆ ವಸ್ತುವನ್ನ ಮಾತ್ರ ಹಾಕೊಳ್ಳಿ, ಮರಿಬೇಡಿ. ಹಾಗೆ ವೀಕ್ಷಕರೇ, ನಾಳೆ ಧನತ್ರಯೋದಶಿ ಇದೆ. ಯಾರೆಲ್ಲ ಶ್ರೀಚಕ್ರ ಬುಕ್ ಮಾಡ್ಕೋಬೇಕು ಅಂತಿದ್ದೀರಾ, ಬಂಗಾರದಂತ ದಿನ. ಈ ಶ್ರೀಚಕ್ರ ಯಂತ್ರ ಮನೆಗೆ ಬಂದ್ರೆ ಸಾಕು, ನೀವು ಕೇಳಿದ್ದನ್ನೆಲ್ಲ ಕೊಡುತ್ತೆ. ಇದು ಮನೆಯಲ್ಲಿದ್ರೆ ಹಣಕ್ಕೆ ಹಣಕಾಸಿಗೆ ಯಾವತ್ತೂ ಕೊರತೆ ಆಗೋದಿಲ್ಲ, ಸಾಲನೇ ಮಾಡೋದಿಲ್ಲ. ಈ ವಸ್ತು ಮನೆಯಲ್ಲಿದ್ರೆ ಸಾಲ ಮಾಡೋದಿಲ್ಲ. ಯಾರು ನೀವು ಐಡಲ್ ಆಗಿ ಕೂತ್ಕೊಳ್ಳೋದಿಲ್ಲ, ಎಲ್ಲರ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ವ್ಯಾಪಾರ ವ್ಯವಹಾರ. ಗುರುಗಳೇ ಇವ್ರ ಕೆಲಸ ಹೋಯ್ತು ನಮ್ಮ ಮನೆಯಲ್ಲಿ, ಇವರು ಸುಮ್ಮನೆ ಐಡಲ್ ಆಗಿದ್ದಾರೆ, ಲೇಜಿ ಆಗಿದ್ದಾರೆ ಅನ್ನೋ ಮಾತೇ ಇಲ್ಲ. ಕೆಲಸದಲ್ಲಿರೋರಿಗೆ ಇನ್ಕ್ರಿಮೆಂಟ್ ಆಗ್ತಾ ಇರುತ್ತೆ, ಪ್ರಮೋಷನ್ ಆಗ್ತಾ ಇರುತ್ತೆ, ನೌಕರಿ, ವ್ಯಾಪಾರ, ವ್ಯವಹಾರ, ಸೈಟ್ ಕೊಂಡ್ಕೊಳ್ತೀರಾ, ಮನೆ ಕಟ್ಟಿಸ್ತೀರಾ, ಮತ್ತೊಂದು ಮಗದೊಂದು, ನಿಮ್ಮ ಜೀವನದಲ್ಲಿ ಅದೃಷ್ಟವೇ ಬದಲಾಗುತ್ತೆ. ಇದು ಮನೆಗೆ ಬಂದು ವರ್ಷದಲ್ಲಿ ನೀವು ಏನು ಬಯಸಿರ್ತೀರಾ ಅದಕ್ಕಿಂತ ಹೆಚ್ಚು ಸಿಗುತ್ತೆ. ಅಂತ ಪವರ್ಫುಲ್ ವಸ್ತು ಇದು. ಆದಿಶಕ್ತಿ ಪರಾಶಕ್ತಿ ನಿರ್ಮಾಣ ಮಾಡಿದ್ದು. ಇದು ಮನುಷ್ಯರಿಂದ ನಿರ್ಮಾಣ ಆಗಿದ್ದಲ್ಲ. ಮನೆಯಲ್ಲಿದ್ರೆ ಅದರ ಅಭಿವೃದ್ಧಿಯನ್ನ ನೀವು ಫೀಲ್ ಮಾಡಬೇಕು. ಕಮೆಂಟ್ ಮಾಡ್ತೀರಾ ನನಗೆ, ಸಾಕಷ್ಟು ಜನ ತರಿಸಿ ಒಳ್ಳೆಯ ಫೀಡ್ಬ್ಯಾಕ್ ಬರ್ತಾ ಇದೆ. ನೀವು ಅದರಲ್ಲಿ ಒಬ್ಬರಾಗಿ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನಾಳೆನೇ ಬುಕ್ ಮಾಡ್ಕೊಳ್ಳಿ. ಧನತ್ರಯೋದಶಿ ದಿನ ತುಂಬಾ ಒಳ್ಳೆಯ ದಿನ. ಹಾಗಾಗಿ ಇದನ್ನು ಬುಕ್ ಮಾಡ್ಕೊಳ್ಳೋದಕ್ಕೆ ಈಗ ಸಂಚಿಕೆಯಲ್ಲಿ ಇನ್ನೊಮ್ಮೆ ನಂಬರ್ ತೋರಿಸ್ತೀನಿ. ಯಾರು ಲೇಟಾಗಿ ಜಾಯ್ನ್ ಆಗಿದ್ದೀರಿ ವೀಕ್ಷಕರು ಲೈವ್ಗೆ, ಈ ನಂಬರ್ಗೆ ಗುರುಗಳು ತೋರಿಸಿದಂತ ಲಕ್ಷ್ಮೀ ಶ್ರೀಚಕ್ರ ನನಗೂ ಬೇಕು, ನನಗೂ ಮನೆಗೆ ಕಳಿಸ್ಕೊಡಿ ಅಂತ ರಿಕ್ವೆಸ್ಟ್ ಹಾಕಿ ಇದನ್ನ ನಮ್ಮ ತಂಡ ನಿಮಗೆ ಮನೆಗೆ ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ ವೀಕ್ಷಕರು. ಮತ್ತೆ ನಾಳೆ ಸಂಜೆ 7:30ಕ್ಕೆ ದೀಪಾವಳಿದು ಇನ್ನೂ ನರಕ ಚತುರ್ದಶಿ ಇದೆ, ಅಮಾವಾಸ್ಯೆ ಪೂಜೆ ಇದೆ, ಬಲಿಪಾಡ್ಯಮಿ ಇದೆ, ಸಾಕಷ್ಟು ಹಬ್ಬಗಳಿದೆ ದೀಪಾವಳಿಯಲ್ಲಿ. ಅದರ ವಿಶೇಷತೆ ಹೊತ್ತು ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಈ ಸಂಚಿಕೆ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ನಿಮ್ಮ ರಿಲೇಟಿವ್ಸ್, ಫ್ರೆಂಡ್ಸ್, ನೇಬರ್ ಎಲ್ರಿಗೂ ಶೇರ್ ಮಾಡಿ. ಯಾಕಂದ್ರೆ ರೆಮಿಡಿಗಳಿದೆ, ಅವ್ರಿಗೂ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ನಮಸ್ಕಾರ ವೀಕ್ಷಕರೇ.